ಟೈಸನ್ ಕೋಳಿ, ಬ್ರಾಯ್ಲರ್ ಕೋಳಿ ಚಿಲ್ಲರೆ ಹಾಗೂ ರಕಂ ದರದಲ್ಲಿ ಈಗ ದೊರೆಯುತ್ತೆ. ಹೌದು, ಇದೀಗ ಪುತ್ತೂರಿನ ಬೊಳುವಾರು ಮುಖ್ಯ ರಸ್ತೆಯ ಪೀಟರ್ ಇಂಗ್ಲೆಂಡ್ನ ಆಪೋಸಿಟ್ನಲ್ಲಿರುವ ನಾಯಕ್ಸ್ ಬಿಲ್ಡಿಂಗ್ನಲ್ಲಿ ಶುಭಾರಂಭಗೊಂಡಿದೆ ನ್ಯೂ ಕರಾವಳಿ ಚಿಕನ್ ಸೆಂಟರ್. ನ್ಯೂ ಕರಾವಳಿ ಚಿಕನ್ ಸೆಂಟರ್ಗೆ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಆಗಮಿಸಿ ಶುಭ ಹಾರೈಸಿದರು. ಇದೀಗ ಶುಭಾರಂಭದ ಪ್ರಯುಕ್ತ ಸ್ಪೆಷಲ್ ಆಫರ್ನಲ್ಲಿ ಟೈಸನ್ ಕೋಳಿ ಹಾಗೂ ಬ್ರಾಯ್ಲರ್ ಕೋಳಿಯನ್ನು ಕೂಡ ಖರೀದಿ ಮಾಡ್ಬೋದು. ಅಷ್ಟೇ ಅಲ್ಲ, ನೀವು ಯಾವತ್ತಾದರೂ ಮನೆಗೆ ಬೇಕಾಗಿರೋ ರುಚಿಯಾದ ಚಿಕನ್ ಕರಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಚಿಲ್ಲರೆ ಹಾಗೂ ರಕಂ ದರದಲ್ಲಿ ಚಿಕನ್ ದೊರೆಯುತ್ತೆ ಎಂದು ಮಾಲಕರು ತಿಳಿಸಿದ್ದಾರೆ.
ಇವತ್ತು ನಮ್ಮ ಕರೀಮರ ಎರಡನೇ ಚಿಕನ್ ಸೆಂಟರ್ ಇಲ್ಲಿ ಬೊಳುವಾರಿನಲ್ಲಿ. ಮೊನ್ನೆ ಹೇಳ್ತಾ ಇದ್ರು, ಒಂದು ವಾರಕ್ಕೆ ಮೊದಲು ರೆಡಿಯಾಗಿದೆ ಅಣ್ಣ, ನೀವೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಬೇಕಂತ. ಅದೇ ರೀತಿ ಸಮಯಕ್ಕೆ ಸರಿಯಾಗಿ 9:30 ಗಂಟೆ ಅಂತ ಹೇಳಿದ್ದಾರೆ. ಕರೆಕ್ಟ್ 9:30 ಗಂಟೆ ಇವತ್ತು ಉದ್ಘಾಟನೆ ಆಗಿದೆ. ಇಲ್ಲಿ ಕೂಡ ಹಾಗೆ ಅಂತಂದರೆ ಮಟನ್ ಸೆಂಟ್ರ್ ಉಂಟು, ಮತ್ತು ಇಲ್ಲಿ ಚಿಕನ್ ಸೆಂಟರ್ ಅಂತ ಬಂತು. ಈಗ ಈಗ ಅವರು ಒಂದು 6 ವರ್ಷ ಆಯಿತು ನನಗೆ ತಿಳಿದ ಮಟ್ಟ ಅಲ್ಲಿ ಅಂಗಡಿಯಾಗಿ ದರ್ಬೆಯಲ್ಲಿ. ಅವರು ಜನಗಳನ್ನು ಭಾರಿ ಪ್ರೀತಿಯಿಂದ ನೋಡೋದು, ಗೌರವದಿಂದ ಕೊಡುವುದು, ಪ್ರೀತಿಯಿಂದ ನೋಡುವುದು. ಮತ್ತು ಅವರ ಇದರಲ್ಲಿ ಎಂಥ ಕಾಂಪ್ರಮೈಸ್ ಇಲ್ಲ ಯಾವುದು. ಅವರ ಚಿಕನ್ ಅಂದರೆ ಚಿಕನ್, ಅದು ಅದರಲ್ಲಿ 2 ದಿವಸ 3 ದಿವಸ ಎಲ್ಲ ಕಟ್ ಮಾಡ್ತಾರೆ, ಸ್ಪೆಷಲ್ ಆಗಿ ಕೊಡ್ತಾರೆ. ಅದು ಅಷ್ಟು ಕ್ವಾಲಿಟಿ ಅವರು. ಅದೇ ಕೂಡ ಮತ್ತು ಧಾರ್ಮಿಕ ವಿಷಯದಲ್ಲಿ ಕೂಡ ಹಾಗೆ, ಅಣ್ಣ ನಾನು ಏನಾದ್ರು ಕೊಡುವುದಿಲ್ಲ, ಅದು ಹಿಂದೂ ಮುಸ್ಲಿಂ ಅಂತಲ್ಲ, ಯಾವ ಆ ಧರ್ಮ ಈ ಧರ್ಮ ಅಂತಲ್ಲ, ಅಣ್ಣ ನಾನೇನಾದ್ರು ಕೊಡಬೇಕು, ಅವರೇ ಕೇಳ್ತಾರೆ, ನನ್ನಿಂದ ಏನಾದ್ರು ನೀವು ತಗೊಳ್ಬೇಕಂತ. ಅಂತ ಒಳ್ಳೆಯ ಮನಸ್ಸಿನ ಮನುಷ್ಯ. ಅದೇ ರೀತಿ ಈಗ 6 ವರ್ಷ ಆಯಿತು ಅವ್ರಿಗೆ, ನಾವು ಅವ್ರ ಕಷ್ಟ ಸುಖ ಹೇಳ್ತಾ ಇರ್ತಾರೆ ನನ್ನ ಹತ್ರ. ಅದೇ ರೀತಿ ಇಲ್ಲಿ ಬೊಳುವಾರಲ್ಲಿ ಆದ ಅಂಗಡಿ ಇನ್ನು ಇನ್ನು 1 ವರ್ಷ 2 ವರ್ಷದವರೆಗೆ ಇನ್ನು ನೇರ್ಲಕಟ್ಟೆಯಲ್ಲಿ ದುಕಾನ ಆಗಲಿ, ದೇವರು ಹಾಗೆ ಅನುಗ್ರಹ ಮಾಡಲಿ. ಮತ್ತು ಮಾಣಿಯಲ್ಲಿ ಒಂದು ಇದೇ ಲೈನ್ ಆಗಿ ಮಂಗಳೂರು ಹೋಗಲಿ ಅವರ ಅಂಗಡಿಗಳು. ಅದಕ್ಕೆ ನಮ್ಮ ಮಸೀದಿ ಆಶೀರ್ವಾದ, ನಮ್ಮದು ಕೂಡ ನಮ್ಮ ದೇವರು ನಮ್ಮದು ಕೂಡ ದೇವರ ಆಶೀರ್ವಾದ ನಿಮಗೆ ಇರಲಿ, ಅಭಿವೃದ್ಧಿ ಆಗಲಿ, ನಿಮಗೆ ದೇವರ ಸಹಕಾರ, ಸಾರ್ವಜನಿಕರ ಸಹಕಾರ ಎಲ್ಲ ಸಿಕ್ಕಲಿ. ಅದೇ ರೀತಿ ಪತ್ರಕರ್ತ ಮಿತ್ರ ನಾನು ಹೇಳಿಲ್ಲ, ಅವರ ಕೂಡ ಹೆಸರು ಹೇಳಿಕೊಂಡು ಎಲ್ಲರಿಗೆ ನನಗೆ ಅದು ಇದರ ದುಕಾನ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಪ್ರೀತಿ ಇಟ್ಟು ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವಕಾಶಕ್ಕೆ ವಂದಿಸಿ ಒಂದು ಮಾತನ್ನು ಕೊನೆಗೊಳಿಸ್ತೇನೆ. ಜೈ.
ಎಲ್ಲ ಅತಿಥಿ ಮಹನೀಯರೇ, ನ್ಯೂ ಕರಾವಳಿ ಚಿಕನ್ ಸೆಂಟರ್ ಎರಡನೇ ಸಂಸ್ಥೆ ಇದೀಗ ನಮ್ಮ ಬೊಳುವಾರಲ್ಲಿ ಆರಂಭಗೊಂಡಿದೆ. ಬಹುಶಃ ಇದೀಗಾಗಲೇ ಹೇಳಿದಾಗೆ ನಮ್ಮ ಗೌರವಾಧ್ಯಕ್ಷರು ರವೀಂದ್ರ ಶೆಟ್ಟಿ ನುಳಿಯಾಲ್ರವರು ಎಲ್ಲ ಜಾತಿ ವರ್ಗದವರನ್ನು ಒಟ್ಟು ಸೇರಿಸಿಕೊಂಡು ಅವರ ಪ್ರೀತಿಗೆ ಪಾತ್ರರಾಗಿ ಹಲವಾರು ಆ ಸ್ವಚ್ಛತೆಯ ಕಡೆಗೆ ಗಮನವನ್ನು ಇಟ್ಟುಕೊಂಡು ನಡೆಸುತ್ತಿರುವಂಥ ಈ ಒಂದು ಸಂಸ್ಥೆ ಬಹುಶಃ ದರ್ಬೆದಲ್ಲಿ 6 ವರ್ಷಗಳ ಕಾಲ ನಿರಂತರವಾಗಿ ಒಂದು ಮುಗುಳ್ನಗೆಯ ಮೂಲಕ ಒಂದು ಆ ಚಿಕನನ್ನು ಕೊಡುವಂಥ ರೀತಿ, ಆ ಒಂದು ಕಟ್ಟಿಂಗ್ ಆಗಿರ್ಬೋದು, ಎಲ್ಲವನ್ನು ತಾವು ನೋಡುತ್ತಿರುವ ಒಂದು ಸಂದರ್ಭದಲ್ಲಿ ಅಷ್ಟೊಂದು ಅಚ್ಚುಕಟ್ಟಾಗಿ ನಡೆಸುತ್ತಿರುವಂಥ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆ ಮುಂದಕ್ಕೆ ಒಳ್ಳೆಯದಾಗಲಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅತಿಥಿ ಮಾನ್ಯರನ್ನು ಕೂಡ ಒಂದು ಒಳ್ಳೆಯ ಆ ಒಂದು ಶುಭವನ್ನು ಹಾರೈಸುವುದರ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ ನನ್ನ ಎರಡು ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ. ಜೈ ಹಿಂದ್.
ನಮಸ್ಕಾರ. ನಮ್ಮ ಇಲ್ಲಿ ನೆರೆದಿರುವಂತಹ ನಮ್ಮ ಈ ಒಂದು ಸಂಸ್ಥೆಯನ್ನು ಉದ್ಘಾಟಿಸಿಕೊಟ್ಟಂತಹ ರವೀಂದ್ರ ಶೆಟ್ಟಿಯವರೇ, ಅದೇ ರೀತಿ ನಮಗೆ ಸ್ವಾಗತ ಹೇಳಿದಂತಹ ಅನ್ವರ್ ಮುಸ್ಲಿಯಾರ್, ಇಲ್ಲಿ ನೆಲೆದಿರುವ ನಮ್ಮ ಬೊಳುವಾರು ಮಸೀದಿಯ ಪ್ರಧಾನ ಕಾರ್ಯದರ್ಶಿ ಹನೀಫ್, ಅದೇ ರೀತಿ ಹಲವು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿ ಸೇವೆಗೈಯುತ್ತಿರುವ ನಮ್ಮ BH Abdul ರಜಾಕ್ರವರು, ಅದೇ ರೀತಿ ಇಲ್ಲಿ ಇದರ ಮಾಲಕರಾದ ಅಬ್ದುಲ್ ಕರೀಂ ಮತ್ತಿತರ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇದೀಗ ಇಲ್ಲಿ ಮೊದಲು ಪ್ರಭಾಷಣದಲ್ಲಿ ಹೇಳಿದ ಹಾಗೆ ನಮ್ಮ ಕರೀಮ್ರವರು, ನಾನು ಒಂದು 2-3 ವರ್ಷ ಆಯಿತು, ಅವರು ಎಲ್ಲರಲ್ಲೂ ಮುಸ್ಲಿಂ ಮಾತ್ರವಲ್ಲ, ಹಿಂದೂಗಳಾದರೂ ಕ್ರೈಸ್ತನರಾದರೂ ಎಲ್ಲರಲ್ಲೂ ಪ್ರೀತಿ ಪಾತ್ರಕ್ಕೆ ವಹಿಸಿದಂತಹ ಒಂದು ವ್ಯಕ್ತಿಯಾಗಿದ್ದಾರೆ. ಅಂದರೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಧರ್ಮದವರು ಒಂದೇ ರೀತಿ ಸೌಹಾರ್ದತೆಯಿಂದ ಇರಬೇಕಾದಂತಹ ಒಂದು ಸನ್ನಿವೇಶ ಆಗಿರುತ್ತದೆ. ಅದನ್ನು ಅವರು ಕಾಪಾಡಿಕೊಂಡು ಬರ್ತಿದ್ದಾರೆ. ಇದು ನಮಗೆ ಇದಕ್ಕೆ ಒಂದು ಉದಾಹರಣೆ, ಈ ಸಂಸ್ಥೆಗೆ ಉದ್ಘಾಟನೆಗೆ ಒಂದು ಜಾತಿಯನ್ನು ಮಾತ್ರ ಕರೆದು ಅವರು ಉದ್ಘಾಟನೆಗೆ ಇಟ್ಟಲಿಲ್ಲ, ಎಲ್ಲ ಜಾತಿಯವರನ್ನು ಕರೆದು ಅವರು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಮಾತ್ರವಲ್ಲ, ಅವರ ಆ ಒಂದು ಸತ್ಯಸಂಧತೆ ಅದು ಎಲ್ಲರನ್ನು ಮೆಚ್ಚುವಂತಹ ಒಂದು ಸ್ವಭಾವ. ಅದೇ ರೀತಿ ಅವರ ಆ ಒಂದು ಪ್ರಾಮಾಣಿಕತೆ ಅದು ಕೂಡ ಎಲ್ಲರನ್ನು ಮೆಚ್ಚುವಂತಹ ಒಂದು ಸ್ವಭಾವ. ಅವರ ಈ ಪ್ರಥಮ ಸಂಸ್ಥೆ ದರ್ಬೆಯಲ್ಲಿ 4-5 ವರ್ಷದಿಂದ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಾ ಇದೆ. ಅದೇ ರೀತಿ ಬೊಳುವಾರಲ್ಲಿ ನಡೆಯುವಂತಹ ಈ ಒಂದು ಸಂಸ್ಥೆ ಕೂಡ ಉತ್ತರೋತ್ತರವಾಗಿ ಬೆಳೆಯಲಿ ಅಂತ ಹಾರೈಸುತ್ತಾ ಎಲ್ಲ ವಿಧ ಆಶಂಸೆಗಳನ್ನು ಅರ್ಪಿಸುತ್ತಾ ಎನ್ನೆರಡು ಮಾತುಗಳನ್ನು ಕೊನೆಗೊಳಿಸಿದ್ದೇನೆ. ಜೈ ಹಿಂದ್, ಅಸ್ಸಲಾಮು ಅಲೈಕುಂ.
ಸಂಸ್ಥೆಗೆ ಆಗಮಿಸಿದಂತಹ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು, ಹಿತೈಷಿಗಳು, ಉದ್ಯಮಿಗಳು ಎಲ್ಲರಿಗೂ ನಾನು ಸ್ವಾಗತಿಸುತ್ತೇನೆ.
ದಾನ ಮಾಡಲು ಎಲ್ಲರಿಗೂ ಆಗೋದಿಲ್ಲ. ದಾನ ಮಾಡಲು ಅದಕ್ಕೆ ಯೋಗ ಬೇಕು ಮತ್ತು ಯೋಗ್ಯತೆ ಬೇಕು. ಈ ಮಾತನ್ನು ಯಾಕೆ ಹೇಳ್ತೇನೆಂದರೆ, ನಮ್ಮ ನ್ಯೂ ಕರಾವಳಿ ಚಿಕನ್ ಸೆಂಟರ್ನ ಮಾಲಕರಾದಂಥ ಕರೀಮ್ರವರು ಒಂದು ವಿಶಿಷ್ಟ ವ್ಯಕ್ತಿ. ಅವರು ಈ ದರ್ಬೆ ಮಸೀದಿಯ ಉಪವಾಸದ ಸಂದರ್ಭದಲ್ಲಿ ಆ ಮಸೀದಿ ಬರುವಂತಹ ಎಲ್ಲ ಉಪವಾಸರಿಗೆ ಕುಡಿಯಲಿಕ್ಕೆ ಒಂದು ತಿಂಗಳ ಕಾಲ ಅಂತಹ ಜ್ಯೂಸಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ. ಅದು ಯಾವುದು ಪ್ರಚಾರ ಮಾಡದೆ ಸರ್ವಶಕ್ತನು ಅವರ ಈ ಒಂದು ಸೇವೆಯನ್ನು ಅನುಗ್ರಹಿಸಲಿ ಅಂತೇಳಿ ಹಾರೈಸುತ್ತೇನೆ. ಅದೇ ರೀತಿ ಅವರ ಸೇವೆಯು ಮುಂದೆಯೂ ನಮ್ಮ ಬೊಳುವಾರಿನ ಮಸೀದಿಗೂ ಸಿಗಲಿ ಅಂತೇಳಿ ಹಾರೈಸುತ್ತೇನೆ. ದಕ್ಷಿಣ ಜಿಲ್ಲೆಯಲ್ಲಿ ಬೀಡಿ ಉದ್ಯಮದ ನಂತರ ಅತಿಯಾದ ಒಂದು ವೇಗದೊಂದಿಗೆ ಒಂದು ಉದ್ಯಮ ಪ್ರಾರಂಭ ಆಗುವುದೆಂದರೆ ಅದು ನಮ್ಮ ಚಿಕನ್ ವ್ಯವಹಾರ. ಈ ಚಿಕನ್ ವ್ಯವಹಾರ ನ್ಯೂ ಕರಾವಳಿ ಸೆಂಟರ್ ಬೊಳುವಾರಿನ ಎಲ್ಲ ಮಹಾ ಜನತೆಗೆ ಶುಚಿಯಾದ, ರುಚಿಯಾದ, ಮಿತ ದರದಲ್ಲಿ ಸೇವೆಯನ್ನು ನೀಡಲಿ ಅಂತೇಳಿ ನಾನು ಮಾಲಕರಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ.